ಯಾವ ಇಮೇಜ್ ಅವಶ್ಯಕತೆ ಇಲ್ಲ ನಮಗೆ ಜನ ಕೊಟ್ಟಿರೋ ಇಮೇಜೇ ನಮಗೆ ಸಾಕಾಗಿದೆ ಇವತ್ತು ಜನ ಏನು ಯುವಕರು ಯಾವ ರೀತಿ ಪ್ರೀತಿಯಿಂದ ಅಭಿಮಾನದಿಂದ ಆಚರಣೆ ಮಾಡಬೇಕು ಅಂತ ಬಯಸಿದ್ರು ಇವ್ರೇನೇನ್ ಟ್ವೀಟ್ ಮಾಡಿದ್ರು ಜನತಾದಲ್ದವ್ರು ಏನು ಟ್ವೀಟ್ ಮಾಡಿದ್ರು ಬಿಜೆಪಿ ಏನ್ ಟ್ವೀಟ್ ಮಾಡಿದ್ರು ಯಾರ್ಯಾರು ಏನೇನು ಟ್ವೀಟ್ ಮಾಡಿದ್ರು ಎಲ್ಲ ಫಿಕ್ಸ್ ತೆಗೀಲಿ ಹೇಳಿಲ್ಲ ಯಾರು ಏನೇನು ಮಾತಾಡ್ಬೋದು ಎಲ್ಲ ನಮ್ಮಲ್ಲಿ ಇದೇ ದಾಖಲೆ ಹೆಣದ ಮೇಲೆ ರಾಜಕಾರಣ ಅವ್ರು ಮಾಡ್ತಾ ಇದ್ದಾರೆ ನಾವು ಹೆಣದ ಮೇಲೆ ರಾಜಕಾರಣ ಮಾಡ್ತೇವೆ ನಮಗೆ ಸಿನ್ಸಿಯರಿಟಿ ಇದೆ ಆಯ್ತಪ್ಪ ಕೆ ಎಸ್ ಸಿ ಅವರು ಬರೆದ್ರು ಕಾರ್ಯಕ್ರಮ ಮಾಡಿದ್ರು ಕಾರ್ಯಕ್ರಮ ಇತ್ತು ನಾನು ಬೆಂಗಳೂರು ಮಿನಿಸ್ಟ್ರು ನನಗೆ ಕೆಲವು ಆಫೀಸರ್ಸ್ ರಿಕ್ವೆಸ್ಟ್ ಮಾಡಿಕೊಂಡ್ರು ಅವರು ಇವರು ಕೆ ಸಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು ಹತ್ತು ನಿಮಿಷದಲ್ಲಿ ಥರ ಏನೋ ಹೆಚ್ಚು ಕಮ್ಮಿ ಆಗಿದ್ ಕಾಣ್ತಾ ಅಂತ ಹತ್ತು ನಿಮಿಷ ಕ್ಲೋಸ್ ಮಾಡಿ ಅಂತ ಸ್ಟೇಡಿಯಂ ಹೋಗಿದ್ದೆ ಏನು ತಪ್ಪಿದೆ ಬೆಂಗಳೂರು ಮಿನಿಸ್ಟರ್ ಆಗಿ ನಾನು ಹೋಗಿದ್ದೆ ಏರ್ಪೋರ್ಟ್ಗೆ ಹೋಗಿದ್ದೆ ನಾನು ಒಬ್ಬನೇ ಹೋಗಿ ಅವ್ರಿಗೆ ಬೇಡ ಇದನ್ನ ಪೊಸಿಷನ್ ಮಾಡುದು ಬೇಡ ಅಂತ ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನೀವು ದಯವಿಟ್ಟು ಸಹಕಾರ ಕೊಡಬೇಕು ಅಂತ ಹೇಳಿದೆ ನಾನು ನಮ್ಮ ಕನ್ನಡ ಧ್ವಜ ಕೊಟ್ಬಿಟ್ಟು ನಾನು ವೆಲ್ಕಮ್ ಮಾಡಿದೆ ತಪ್ಪೇನಿದೆ ನಾನು ಕಣ್ಣಲ್ಲಿ ನಮ್ಗೆ ನೀರು ಬದ್ಕೆ ಬೇಕಾದ್ರೆ ಮಾಡ್ಬೋದು ಇವರು ಏನೇನು ಯಾವ ಸಂದರ್ಭದಲ್ಲಿ ಇವ್ರ ಕಣ್ಣು ನೀರು ಏನೇನಾಯಿತು ನಾನು ಎಲೆಕ್ಷನ್ ಟೈಮಲ್ಲಿ ಯಾವ ಜಿಲ್ಲೆಯಲ್ಲಿ ಏನೇನು ನಡೆದಾಗ ಯಾರ್ಯಾರ ಕುಟುಂಬದ ವಿಚಾರಗಳನ್ನ ಈಗ ನಾನು ಮಾತಾಡೋಕ್ಕೆ ಹೋಗ್ಲಿಲ್ಲ ಹಾಗೆ ಎಷ್ಟು ಜನ ಯಾವ್ಯಾವ ಕಣ್ಣು ನೀರು ಒಸಿದ್ರು ಯಾರು ಮಾತಾಡಿದ್ರು ಆ ಬಿಜೆಪಿಯವರೆಲ್ಲ ಮಾತಾಡಿದ್ರೆಲ್ಲ ಅಸೆಂಬ್ಲಿಗೆ ಇಲ್ಲಿ ಮಾತಾಡಿದ್ರೆ ಬರ್ತೋಗ್ಬಿಡ್ತದೆ ದಾಖಲೆಗೆ ಬರ್ತದೆ ನನಗೆ ಗೊತ್ತಿದೆ ಇದೆಲ್ಲ ಮಾತಾಡ್ತಾರೆ